ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಇಂದು ಜಿಲ್ಲಾ ಗೃಹ ಆರಕ್ಷ ದಳದ ವತಿಯಿಂದ ಆಯೋಜಿಸಿದ್ದ ಅಖಿಲ ಕರ್ನಾಟಕ ಗೃಹ ರಕ್ಷಕ ದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯ ಭಾಗವಾಗಿ ಗೃಹ ರಕ್ಷಕ ದಳ ಕೆಲಸ ಮಾಡುತ್ತಿದೆ. ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಮಹೇಶ್, ಜಿಲ್ಲಾ ಕಮಾಂಡೆಂಟ್ ಜಿಎಸ್ ಮಹಲಿಂಗಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಗ್ಗೆ ಅವರಿಗೆ ಸಾಕಷ್ಟು ತಿಳುವಳಿಕೆ ತಿಳ್ಕೊಂಡು ತಿಳ್ಕೊಂಡಿದ್ದಾರೆ ಕೂಡ. ಬಂಧುಗಳೇ, ಆ, ಸಾಹೇಬರು ಮಾತನಾಡ ಹೆಮ್ಮೆ ಇರಬೇಕು, ಕಾಕಿ ತೊಟ್ಕೊಂಡಿದ್ದೀನಿ ಅನ್ನೋ ಹೆಮ್ಮೆ ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ದಕ್ಷತೆಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಎನ್ನುವಂಥ ಮಾತುಗಳನ್ನ ಶಶಿಧರ್ ಸಾಹೇಬರು ಮಾತನಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಬಂಧುಗಳೇ, ಈಗಾಗಲೇ ನಮ್ಮ ಗೃಹರಕ್ಷಕ ದಳದಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದಿರತಕ್ಕಂತಹ ಕೆಲವಾರು ಗೃಹರಕ್ಷಕರಿದ್ದಾರೆ. ಅವರಿಗೆ.
ದಿನಾಚರಣೆಯ ಶುಭಾಶಯಗಳನ್ನ ನಿಮಗೆ ಹೇಳಕ್ಕೆ ಬಯಸ್ತೇನೆ. ಗೃಹರಕ್ಷಕ ದಳದವರ ಕೆಲಸ ಹೇಗೆ ಅನ್ನುವಂಥದ್ದು ಆ, ಸಾಮಾನ್ಯ ಎಲ್ರಿಗೂ ಗೊತ್ತಿದೆ. ಈಗ ನಮಗೆ ಪೊಲೀಸರಿಗೆ ಸಹಾಯಕರಾಗಿ, ಈಗ ನಿಮ್ಮ ರೈಟಪ್ಸ್ ನೋಡಿದೆ, ನಿಮ್ಮ ಇದ್ರ ಬಗ್ಗೆ ಇರ್ತಕ್ಕಂಥದ್ದು, ಆ, ಗೃಹರಕ್ಷಕ ದಳ ಹೇಗೆ ಬೆಳವಣಿಗೆ ಆಗಿ ಬಂತು ಅನ್ನುವಂಥದ್ರ ಬಗ್ಗೆ ನೋಡಿದೆ ನಾನು. ಪ್ರತಿ ಹಂತದಲ್ಲೂ ಕೂಡ ಯಾವುದು ಆ, ಸಶಸ್ತ್ರ ಪಡೆಗಳಿದ್ದಾವೆ ಅಥವಾ ಸಮವಸ್ತ್ರವನ್ನು ಧರಿಸುವಂತಹ ಪಡೆಗಳಿದೆ, ಅವುಗಳಿಗೆ ಸಹಕಾರಿಯಾಗಿ ನಿಂತು ಕೆಲಸವನ್ನು ನಿರ್ವಹಿಸುವಂತ ಕೆಲಸವನ್ನ ನೀವು ಗೃಹರಕ್ಷಕರು ಮಾಡ್ತಾ ಇದ್ದೀರಾ. ನೋಡಿ, ನಾರ್ದರ್ನ್ ಸ್ಟೇಟ್ಸ್ ಅಲ್ಲಿ ಪಂಜಾಬ್ ಆ ಕಡೆ ರಾಜಸ್ಥಾನ ಅಲ್ಲೆಲ್ಲ ಸಶಸ್ತ್ರ ಪಡೆಗೆ ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ಕೂಡ ಗೃಹರಕ್ಷಕ ದಳದ ಇದ್ದಾರೆ. ಅವರು ಸಶಸ್ತ್ರಧಾರಿಗಳಾಗಿ ಕೆಲಸ ಮಾಡಿ ಸಹಾಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಗೊತ್ತಾಯ್ತು ನನಗೆ. ಆ ಗೊತ್ತಿದೆ ನಮಗೆ ನಿಮ್ಮ ಮಹತ್ವ ಎಷ್ಟು ಮುಖ್ಯವಾದಂಥದ್ದು ಅಂತ. ಸಾಮಾನ್ಯವಾಗಿ ಯಾವುದೇ ಬಂದೋಬಸ್ತ್ ಇರಲಿ, ಯಾವುದೇ ಕಾನೂನು ಸುವ್ಯವಸ್ಥೆಗೆ ಸಂಬಂಧಿಸಿದಂಥ ವಿಷಯಗಳಿದ್ದಂತಹ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಪಡೆಗೆ ಇನ್ನೂ ಹೆಚ್ಚುವರಿ ಸಪೋರ್ಟ್ ಬೇಕು ಅಂತಂದ್ರೆ ನಾವು ತಕ್ಷಣಕ್ಕೆ ಹುಡುಕೋದು ಬ ಗೃಹ ರಕ್ಷಕ ದಳದವರು ಅಂತ ಹೇಳ್ಬಿಟ್ಟು. ಅದು ಮುಖ್ಯವಾಗಿ ಈ ಜಾತ್ರೆಗಳು, ಆ ಥರದ ಗಣಪತಿ ಬಂದೋಬಸ್ತ್, ಆ ಥರದ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮನ್ನ ನಾವು ಅವಲಂಬಿಸಿರ್ತೇವೆ. ಇವಾಗ ಕೂಡ ನೋಡ್ತಾ ಇದ್ದೆ ನಾನು, ಎಲ್ಲ ಬೇರೆ ಬೇರೆ ಆ, ವಿಭಾಗಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಗಿಂತಲೂ ಪೊಲೀಸಲ್ಲೇನೆ ಗೃಹ ರಕ್ಷಕ ದಳದವರು ಹೆಚ್ಚು ಕೆಲಸವನ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮ ಪೊಲೀಸ್ ವ್ಯವಸ್ಥೆಯ ಒಂದು ಭಾಗವಾಗಿಯೇ ನಿಮ್ಮ ಗೃಹರಕ್ಷಕ ದಳಗಳನ್ನ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ.